ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊತೀನಿ. ಇದು ನನ್ನ ಮಂಡೇ ವ್ಲಾಗ್ ನೋಡ್ರಿ. ಹಂಗೆ ಮೊದಲಿಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಸೊ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ ಅಂತ ಹೇಳ್ತೇನೆ. ಹಂಗೆ ಇವತ್ತು ನಮ್ದು ಸೇಮ್ ರೊಟ್ಟಿ ಮಾಡತ್ತಿದ್ದೆ ರೀ. ಸಂಡೇ ಒಂದು ದಿವಸ ಸ್ಪೆಷಲ್ ಅಂಥೇಳಿ ಅವತ್ತೆಲ್ಲ ದೋಸೆ ಎಲ್ಲ ಮಾಡಿಕೊಂಡೆ, ಅದನ್ನ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ಹಂಗೆ ನಾನು ಅವತ್ತೊಂದು ಸ್ವಲ್ಪ ಟ್ರಿಕ್ಸ್ನು ಕೊಟ್ಟಿದ್ದೆ. ಈಗ ಎಷ್ಟು ಹೆಂಗಾಗಿರ್ತೈತೆ ಅಂತಂದ್ರೆ ರೀ, ನಂಗೆ ಸ್ಟಾರ್ಟಿಂಗ್ ದೋಸೆ ಮಾಡುವಾಗ ಎಷ್ಟು ತಲೆನೋವು ಅಂತಂದ್ರೆ ಸಿಕ್ಕಾಪಟ್ಟೆ ತಲೆನೋವು ಆಗ್ಬಿಡ್ತೈತಿ. ಯಾಕಂದ್ರೆ ನಾನು ಏನು ಮಾಡ್ತಿದ್ದೆ ಅಂತ ಹೇಳಿದ್ರೆ, ಅದನ್ನು ದೋಸೆ ಹಂಚು ಏನೈತೆ ಅಲ್ರಿ, ಜೋರು ಉರಿ ಇಟ್ಟು ಕಾಯಕ್ಕೆ ಇಟ್ಬಿಡ್ತಿದ್ದೆ ಶ ದೋಸೆ ಮಾಡುವಾಗೆಲ್ಲ. ಅದು ಆಮೇಲೆ ಏನಂತಂದ್ರೆ ಎಷ್ಟು ದೋಸೆ ಮಾಡಿದ್ರೂ ಏಳ್ತಿರ್ಲೇ ಇಲ್ಲ ಅವ. ಹಿಡ್ಕೊಳ್ಳೋದು, ಈ ರೀತಿ ಹರಿಯೋದು ಇದೆಲ್ಲ ಆಕ್ಕಿತ್ತು. ಹಿಂಗಾಗಿ ಒಂದೊಂದು ಸಲ ದೋಸೆ ಮಾಡೋದೇ ಬೇಡ ಅಂಥೇಳಿ ಅನ್ನಿಸ್ಬಿಡ್ತಿತ್ತು. ಬಟ್ ಈಗ ಏನಾಗೈತೆ ಅಂತಂದ್ರೆ ಆರಾಮ್ ಅನ್ಸ್ಬಿಟ್ಟೈತೆ ರೀ ದೋಸೆ ಮಾಡೋದು. ಯಾಕಂತಂದ್ರೆ ಅದನ್ನು ಮಾಡೋ ರೀತಿ ಹೆಂಗೆ ಅಂಥೇಳಿ ನನಗೆ ಇವಾಗ ಅರ್ಥ ಆಗಿದ್ದು. ಹಾಗಾಗಿ ನಿಮ್ಮ ಜೊತೆಗೂ ಶೇರ್ ಮಾಡಿಕೊಂಡೆ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ. ಬಟ್ ಏನಂತಂದ್ರೆ ಈಗ ಇವಾಗ ಇವಾಗ ಅಡ್ಗೆ ಮಾಡಕ್ಕೆ ಕಲ್ಕೊಂತಿರ್ತಾರೆ. ಅಡ್ಗೆ ಮಾಡಿ ಅಡ್ಗೆ ಮನೆ ಕಡೆ ತಲೆನ ಹಾಕ್ಲಾರ್ದ ಒಮ್ಮೆ ಹೋಗಿ ಅಡ್ಗೆ ಅಡ್ಗೆ ಮಾಡುವಂಥ ಪರಿಸ್ಥಿತಿ ಬಂದಿರ್ತೈತಿ. ಅಂಥವರೆಲ್ಲ ಇದ್ದ ಇದ್ದಾಗ ಅಂಥವ್ರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋದಕ್ಕೆ ಅದೊಂದು ಟ್ರಿಕ್ಸ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಏನಂತಂದ್ರೆ ಫಸ್ಟ್ ನೀವು ಎಂಥದ್ದು ತವಿ ಇರಲಿ, ಅದು ನಾನ್ ಸ್ಟಿಕ್ ಬೇಕಂತಿಲ್ಲ ಅಥವಾ ಚಲೋ ತವಿನ ಅಂತಿರಲಿ, ಯಾವುದನ್ನೇ ಇರಲಿ, ಫಸ್ಟ್ ಏನು ಮಾಡ್ಬೇಕಂದ್ರೆ ಪೂರ ಲೋ ಫ್ಲೇಮ್ ಒಳಗೆ ಉರಿ ಇಟ್ಟು ನಾವು ಆ ತವಿನ ಕಾಸ್ಕೋಬೇಕಾದಂಥದ್ದು ರೀ. ಅವಾಗ ಆ ದೋಸೆ ಏನೈತಲ್ಲ ಅದು ಭಾಳ ಚಂದ ಅಂದ್ರೆ ಭಾಳ ಚಂದ ಏಳ್ತಾವೆ. ಆಮೇಲೆ ಏನೂ ತ್ರಾಸು ಕೊಡೋಂಗಿಲ್ಲ ನಿಮ್ಗೆ, ಆ ರೀತಿ ಆಗುವಂಥದ್ದು ರೀ. ನಂಗೆ ಅದು ನಿಜವಾಗ್ಲೂ ಗೊತ್ತಿರಲಿಲ್ಲ. ಆಮೇಲೆ ನಂಗೆ ಯಾಕೆ ಹಿಂಗೆ ಆಕತ್ತಿದ್ದು, ಯಾಕೆ ಹಿಂಗೆ ಏಳಾಕತ್ತಿಲ್ಲ ತವಿ, ನಾ ಒಮ್ಮೊಮ್ಮೆ ಅಂತ ಏನಂತಿದ್ದೆ ಅಂದ್ರೆ ತವಾನ ಸರಿ ಇಲ್ಲ ಅಂಥೇಳಿ ಮತ್ತೊಂದು ತೊಗೊಂಡು ಬಂದಿದ್ದೂ ಐತ್ರಿ. ಅದು ಮತ್ತೊಂದು ತೊಗೊಂಡು ಬಂದಾಗ ಸೇಮ್ ಹಂಗೆ ಆಗಿದ್ದೂ ಐತಿ. ಹಾಗಾಗಿ ನಾನು ಆ ಒಂದು ಟ್ರಿಕ್ಸ್ನ ಶೇರ್ ಮಾಡ್ಕೊಂಡಿದ್ದೆ. ಹಂಗೆ ಇವಾಗೂ ನೀವು ಹೇಳಾತೇನೆ ನೋಡಿರಿ, ಅಷ್ಟೇ ಏನಿಲ್ಲ. ಅದನ್ನ ಸಣ್ಣ ಒಂದು ಉರಿ ಒಳಗಿಟ್ಟು ನೀವು ಕಾಸ್ಕೋಬೇಕು ಮೊದಲಿಗೆ. ಕಾಸ್ಕೊಂಡಾದ್ಮೇಲೆ ಆ ತವಿಗೆ ಮೊದಲನೇಗೆ ಸ್ವಲ್ಪ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಎಣ್ಣೆ, ಸ್ವಲ್ಪ ನೀರು ಎರಡೂ ಅದಕ್ಕೆ ಹಚ್ಕೋರಿ. ಹಚ್ಚಿ ಅದು ಆಮೇ ಒಂದು ದೋಸೆ ಹಾಕ್ಕೊಂಡು ನೆಕ್ಸ್ಟ್ ಟೈಮ್ ನೀವು ನೀ ಎಣ್ಣೆ ಹಚ್ಚೋದೇನು ಬೇಡ, ನೀರು ಹೊಡೆದು ದೋಸೆ ಹಾಕ್ಕೊತ ಹೋದ್ರಿ ಅಂತಂದ್ರೆ ಆರಾಮಾಗಿ ದೋಸೆ ಏಳುವಂಥವ. ಹಂಗೆ ನಂದು ರೊಟ್ಟಿದೆಲ್ಲ ಮುಗೀತು. ರೊಟ್ಟಿದೆಲ್ಲ ಮುಗಿದಾದ್ಮೇಲೆ ನಾನು ಏನಂತಂದ್ರೆ ಇವತ್ತು ಸುಜ್ಜುಗೆ ಬಾಕ್ಸ್ ಈ ರೀತಿ ಹಾಕಿ ಕಳಿಸ್ತೇನೆ ರೀ. ಅದನ್ನು ನಾನಿಲ್ಲಿ ನಿಮ್ಗೆ ತೋರಿಸ್ಕೊಳತ್ತೀನಿ. ಏನಿಲ್ಲ, ಅನ್ನ ಆಮೇಲೆ ಅವನಿಗೆ ಅನ್ನ ಒಂದೊಂದು ದಿವಸ ಅನ್ನಕ್ಕೆ ಮೊಸರು ಕಲಸಿರ್ತೇನೆ ರೀ. ಒಂದೊಂದು ದಿವಸ ಒಂದು ಹಾಲು ಮೊಸರು ಎರಡೂ ಮಿಕ್ಸ್ ಮಾಡಿ ಕಲಸಿರ್ತೀನಿ. ಒಂದೊಂದು ದಿವಸ ತುಪ್ಪ ಕಲಸಿರ್ತೀನಿ. ಒಂದೊಂದು ದಿವಸ ಏನಾದರೂ ಒಗ್ಗರಣೆ ಮಾಡಿರ್ತೈತಿ, ಇಲ್ಲ ಅಂತಂದ್ರೆ ಸಾಂಬಾರು ಇತ್ತಂದ್ರೆ ಸಾಂಬಾರು, ಹಂಗೆ ರೈಸ್ ಅದ್ರ ಜೊತೆಗೆ ಅವತ್ತು ಏನು ಮಾಡಿರ್ತೈತಲ್ಲ ಪಲ್ಯ ಈ ರೀತಿ ಇಟ್ಟು ಅವಂಗೆ ಕಳಿಸುವಂಥದ್ದು. ಒಂದು ರೈಸ್ ರೈಸ್ ಐಟಮ್ ಒಂದು ಇಟ್ಟಿರ್ತೈತಿ. ಆಮೇಲೆ ಇನ್ನೊಂದು ಬಾಕ್ಸ್ ಅಂತಂದ್ರೆ ಅದ್ರಾಗ ವೆಜಿಟೇಬಲ್ಸ್ ಆಮೇಲೆ ಫ್ರೂಟ್ಸ್ ಈ ಥರ ಇರ್ತೈತೆ ನೋಡಿರಿ. ಅಂತಂದ್ರೆ ಕ್ಯಾರೆಟ್ ಸ್ವಲ್ಪ ಬೀಟ್ರೂಟು, ಆಮೇಲೆ ಏನು ಮತ್ತು ಫ್ರೂಟ್ಸ್ ಇರ್ತೈತಲ್ಲ ಹಣ್ಣು ಯಾವ್ದಾರ ಇರಲಿ, ಬಾಳೆಹಣ್ಣು ಅಂತಲೇ ಇರಲಿ, ಆರೆಂಜರ ಆಗಲಿ ಆ್ಯಪಲರ ಆಗಲಿ ಏನು ಇರ್ತೈತೆ ಅದನ್ನು ಅವ ಅವತ್ತು ಅದನ್ನು ಹಾಕಿ ಕಳಿಸುವಂಥದ್ದು ರೀ ಅವಂಗೆ. ಇವತ್ತೇನಂತಂದ್ರೆ ಪಪ್ಪಾಯ ಇತ್ತು, ಸೊ ಹಾಗಾಗಿ ಅದನ್ನು ಕಟ್ ಮಾಡಿ ನಾನು ಇವತ್ತು ಅವ್ನ ಬಾಕ್ಸಿಗೆ ಹಾಕಿ ಕಳ್ಸಾತಿದ್ದೆ ನೋಡಿರಿ. ಮತ್ತು ಬೇರೆ ಏನೂ ಹಾಕಲಿಲ್ಲ, ವೆಜಿಟೇಬಲ್ಸ್ ಎಲ್ಲ ಅವಂಗೆ ದಿನ ಹಾಕಿದ್ದೇ ಇತ್ತು. ಹಾಗಾಗಿ ಇವತ್ತು ಬೇಡ ಅಂಥೇಳಿ ಅವಂಗೆ ಇವತ್ತು ಪಪ್ಪಾಯ ಆಮೇಲೆ ರೈಸ್ ಇದನ್ನು ಎರಡು ಇಡುವಂಥದ್ದು. ಆಮೇಲೆ ಹೆಂಗೋ ನಾಷ್ಟ ಅಂತೂ ರೊಟ್ಟಿ ತಿಂದೇ ಬಿಟ್ಟಿರ್ತಾನೆ. ಒಂದು ರೊಟ್ಟಿ ತಿನ್ನಲ್ಲ ಅಂತ ನಾ ಕಳ್ಸಂಗಿಲ್ಲ ಅವಂಗೆ. ರೊಟ್ಟಿ ತಿನ್ನಬೇಕಾ, ಒಂದು ರೊಟ್ಟಿಯರ ತಿನ್ನ ತಿನ್ನಲಿಲ್ಲ ತಿನ್ಲಾರ್ದಂಗಂತೂ ಕಳ್ಸಂಗಿಲ್ಲ. ಹಂಗೆ ಅವ ಮತ್ತು ಒಂದೊಂದು ಸಲ ಏನು ಮಾಡ್ತಾನಂತಂದ್ರೆ, ಇಲ್ಲಿ ನೋಡ್ರಿ ಇದು ಗುಬ್ಬಿ ಆಕಿ ನಾನು ಕಿಚನ್ನಾಗಿದ್ದೆ ಅಂತಂದ್ರೆ ಕಿಚನ್ನಾಗನ ಈಗಂತೂ ಏನು ಭಾಳ ಅಂದ್ರೆ ಭಾಳ ತ್ರಾಸು ಕೊಡ್ತಾಳೆ. ಎಲ್ಲ ಕೆಲಸ ಬಿಟ್ಟು ಆಕಿಗೆ ನೋಡ್ಕೊಂತ ನಿಲ್ಬೇಕು ಒಂದೊಂದು ಸಲ ಅಂತೂ ಹಂಗೆ ಮಾಡ್ತಿರ್ತಾಳೆ. ಎಂಥದ್ದು ಆ ನೀರು ಕುಡಿಯಾಕಿಟ್ಟಿದ್ದ ನೀರು ಕೊಡ್ದಾಗೆಲ್ಲ ಕೈ ಹಾಕ್ತಾಳೆ, ಟಾಕಿದ ಬಾಯೆಲ್ಲ ತೆಗಿತಾಳೆ, ಈ ರೀತಿ ಎಲ್ಲ ಮಾಡ್ತಾಳೆ ರೀ ಆಕಿ. ಅವನ್ನ ಮ್ಯಾಲೆ ಇಟ್ಕೊಳಕ್ಕೆ ಅಲ್ಲೆಲ್ಲ ಜಾಗ ಇಲ್ಲ, ಪೂರ ಹೆಂಗೆ ಅವನ್ನೆಲ್ಲ ಮ್ಯಾಲೆ ಇಟ್ಕೊಳಕ್ಕೆ ಜಾಗ ಇಲ್ಲ. ಆಕಿಗೆರೆ ಎಲ್ಲ ಕೈಗೆ ಸಿಗ್ತಾವೆ ಕಿಚನ್ ಒಳಗೆ. ಹಿಂಗಾಗ್ಬಿಟ್ಟೈತೆ ನೋಡಿರಿ. ಹಂಗೆ ಆಕಿಗೆಲ್ಲ ಮತ್ತು ನಂದು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಸೃಜನನು ಸ್ಕೂಲಿಗೆ ಹೋದ. ಅದಾದ್ಮೇಲೆ ನಂದು ರುಟೀನೆಲ್ಲ ಮುಗಿಸ್ಕೊಂಡು ಇವಾಗ ಊಟ ಮಾಡಕ್ಕಂತ ಹೇಳಿ ಕೂತ್ಕೊಂಡಿದ್ದೆ ನೋಡಿರಿ. ನಂದು ಬೆಳಿಗ್ಗೆ ನಾಷ್ಟ ಅನ್ನಂಗಿಲ್ಲ, ಊಟನ ಆಗ್ಬಿಡ್ತೈತೆ ನಮ್ದು. ಮತ್ತು ರೊಟ್ಟಿನ ಮಾಡಿರ್ತೀವಲ್ಲ ರೀ, ಹಾಗಾಗಿ ರೊಟ್ಟಿನ ತಿಂದ್ಬಿಡೋದಂಥದ್ದು. ಹಾಗಾಗಿ ನಾನು ರೊಟ್ಟಿ ಆಮೇಲೆ ಬಾಜಿ, ಅದ್ರಾಗ ಒಂದು ಸ್ವಲ್ಪ ಸೌತೆಕಾಯಿ ಐತಲ್ರಿ, ಸೌತೆಕಾಯಿ. ಹಂಗೆ ನಾ ಮೊನ್ನೆ ಏನು ಕೆಂಪು ಖಾರ ಮಾಡ್ಕೊಂಡಿದ್ದೆ ನಿಮ್ಗೆ ತೋರಿಸಿದ್ದೆ ನಾನು ಯಾವ ರೀತಿ ಮಾಡ್ಕೊಂಡಿರ್ತೇನೆ ಅಂಥೇಳಿ. ಕೆಂಪು ಮೆಣ್ಸಿನ್ಕಾಯಿ ಹಣ್ಣಾಗಿರ್ತೈತಲ್ರಿ, ಆ ಒಂದು ಮೆಣ್ಸಿನ್ಕಾಯ್ದು ಖಾರನ ಈ ರೀತಿ ಅರ್ದು ಇಟ್ಕೊಂಡಿರ್ತೀವಿ ರೀ ಮಿಕ್ಸಿಗೆ ಹಾಕಿ. ಅದನ್ನೊಂದು ಸ್ವಲ್ಪ ಸೈಡಿಗೆ ಚಲೋ ಟೇಸ್ಟೂ ಆಗಿರ್ತೈತಿ, ಚಲೋ ಆಕೈತಿ ರೊಟ್ಟಿಗಂತೂ. ಖಾರ ಮೊಸರು ಎಣ್ಣೆ ಈ ರೀತಿ ಸೈಡಿಗೆ ನಮ್ಗೆ ಏನಂತಂದ್ರೆ ಉತ್ತರ ಕರ್ನಾಟಕ ಮಂದಿಗೆ ಭಾಳ ಅಂದ್ರೆ ಭಾಳ ರೀ ನಮ್ದು ಹುಬ್ಳಿ ಧಾರವಾಡ ಸೈಡ್ ಏನಂತಂದ್ರೆ ಈಗ ಸೌತೆಕಾಯಿ, ಮೂಲಂಗಿ, ಕ್ಯಾರೆಟು ಈ ಥರ ನಮ್ಗೆ ಅದು ರೊಟ್ಟಿ ಜೊತೆಗೆ ಕಡ್ಕೊಳಕ್ಕೆ ಯಾವಾಗಲೂ ಇರ್ಬೇಕು ರೀ ಅದು. ಅವಾಗನ ಒಂದು ರೊಟ್ಟಿ ಮತ್ತು ಜಾಸ್ತಿನ ತಿಂತೇವಂತ ಹೇಳ್ಬೋದು. ಸೊ ಹಾಗಾಗಿ ಸೌತೆಕಾಯಿ ಇತ್ತಲ್ಲ ರೀ, ಸೌತೆಕಾಯಿ ಇಟ್ಕೊಂಡಿದ್ದೆ, ಉಳ್ಳಾಗಡ್ಡಿ ಹಿಂಗೆ ಒಟ್ಟು ಸೈಡಿಗೆ ಹಸಿದ ತಿನ್ನೋದು ಭಾಳ ಚಲೋ. ಅದ್ರಾಗ ನಮ್ಮ ಕಡೆ ಮಂದಿ ಜಾಸ್ತಿನ ಆ ರೀತಿ ತಿನ್ನುವಂಥದ್ದು ಉಳ್ಳಾಗಡ್ಡಿ ಆಗಿರ್ಬೋದು, ಹಸಿ ಮೆಣ್ಸಿನ್ಕಾಯಿನೂ ಒಂದೊಂದು ಸಲ ಹಸಿ ಮೆಣ್ಸಿನ್ಕಾಯಿನೂ ಕಡ್ಕೊಂಡು ತಿಂತೇವೆ ನಾವು. ಖಾರ ಕಡಿಮೆ ಐತಿ ಊಟದಾಗ ಅಂಥೇಳಿ ಅನ್ನಿಸ್ತು ಅಂದ್ರೆ ಹಸಿ ಮೆಣ್ಸಿನ್ಕಾಯಿನೂ ಕಡ್ಕೊಂಡು ಊಟ ಮಾಡುವಂಥದ್ದು. ಸ್ಪೈಸಿ ಜಾಸ್ತಿನೇ ಖಾರ ತಿನ್ನುವಂಥ ಮಂದಿ ನಮ್ಮ ಕಡೆ ರೀ. ಆ ರೊಟ್ಟಿಗೆ ಅದು ಖಾರ ಇದ್ರೇ ಊಟ ಜಾಸ್ತಿ ಮಾಡುವಂಥದ್ದು. ಸಪ್ಪೆ ಸಪ್ಪೆ ಊಟ ಅಂತೂ ಯಾವಾಗೂ ಮಾಡೋಂಗಿಲ್ಲ. ಅದು ಹೇಳಿದೆ ಅಲ್ರಿ, ಸ್ವಲ್ಪ ಊಟಕ್ಕೆ ಖಾರ ಕಡಿಮೆ ಆಗಿತ್ತು ಅಂತಂದ್ರೆ ಮತ್ತು ಸೈಡಿಗೆ ಈ ರೀತಿ ಖಾರ ಪುಡಿ, ಮಸಾಲೆ ಖಾರ ಎಲ್ಲ ಮಾ ಖಾರ ಎಲ್ಲ ಮಾಡಿಟ್ಟಿರ್ತೇವಲ್ಲ ರೀ, ಅದನ್ನು ಹಾಕ್ಕೊಂಡು ತಿನ್ನೋದಾಗಿರ್ಬೋದು. ಇಲ್ಲಾಂದ್ರೆ ಹಸಿಮೆಣ್ಸಿನ್ಕಾಯಿ ಕಡ್ಕೊಂಡು ತಿನ್ನುವಂಥದ್ದನ್ನು ಐತಿ, ಕಡ್ಕೊಂಡು ತಿಂದೂ ತಿಂತಾರೆ ನಮ್ಮ ಅಪ್ಪಾಜಿ ಎಲ್ಲರೂ. ಹಂಗೆ ಸೈಡ್ ಬಟ್ ಈ ರೀತಿ ಊಟದಾಗ ಸೈಡ್ ಹಸಿ ತಿನ್ನೋದು ಜಾಸ್ತಿ. ಈಗ ಇದು ಎಂಥದ್ರಿ ಮೆಂತ್ಯ ಸೊಪ್ಪಾಗಿರ್ಬೋದು, ಹಿಂಗೆ ಈಗೇನು ಮೂಲಂಗಿ ಸೊಪ್ಪೆಲ್ಲ ಇರ್ತೈತಲ್ಲ ರೀ, ಅದು ಮೂಲಂಗಿ ಇರ್ತೈತಿ ಗಡ್ಡೆ, ಆಮೇಲೆ ಸೊಪ್ಪು ಮ್ಯಾಲೆ ಇರ್ತೈತಲ್ಲ ಅಂತ ಅದೆಲ್ಲ ಚಲೋ ಇತ್ತು ಅಂತಂದ್ರೆ ಅದನ್ನಾಗಿರ್ಬೋದು. ಎಲ್ಲನೂ ರೊಟ್ಟಿ ಒಳಗೆ ಕಡ್ಕೊಂಡು ತಿನ್ನೋದ್ರಿಂದ ಎಷ್ಟೋ ನಮ್ಗೆ ಪೋಷಕಾಂಶ ಸಿಗುವಂಥದ್ದು. ಆಮೇಲೆ ಅದು ಆ ರೀತಿ ನಾವು ಹಸಿ ತರಕಾರಿ ತಿನ್ನೋದ್ರಿಂದ ಅದರಿಂದ ನಮ್ಗೆ ಪ್ರೋಟೀನ್ ಆಗಲಿ, ಒಂದು ಒಳ್ಳೆ ಹೆಲ್ತಿಗೆ ಬೇಕಾದಂಥದ್ದು ಎಲ್ಲದು ಹಸಿದು ಏನು ತಿಂತೇವಲ್ಲ ನಾವು ತರಕಾರಿ, ಅದ್ರೊಳಗೇ ಇರುವಂಥದ್ದು ರೀ. ನಾವೇನು ಬೇಯಿಸಿ ಅದನ್ನ ಕುದಿಸಿ ಕರಿದು ಹುರಿದು ಮಾಡಿ ತಿಂದಾಗ ಅದ್ರಾಗ ಏನೂ ಸಿಗಂಗಿಲ್ಲ ನಮ್ಗೆ, ಆ ರೀತಿ ಆಕಿರ್ತೈತೆ ರೀ. ಆದ್ರೆ ನಮ್ಮ ಕಡೆ ಮಂದಿಗೆ ಈ ರೀತಿ ಒಂದು ಹ್ಯಾಬಿಟ್ ಭಾಳ ಇರುವಂಥದ್ದು, ಅದು ಭಾಳ ಚಲೋನೂ ಚಲೋ, ಆ ರೀತಿ ತಿನ್ನಬೇಕು. ಹಂಗೆ ನಾನಿವತ್ತು ಇಲ್ಲೇ ಗುಬ್ಬಿಗೆ ಊಟ ಮಾಡ್ಸತ್ತೇನೆ ನೋಡಿರಿ. ಆಕೆಗೆ ಊಟ ಮಾಡ್ಸೋದಂತಂದ್ರು ಒಂದೊಂದು ಟೈಮ ಹೆಂಗೆ ಅಂತಂದ್ರೆ ಏನಿಲ್ಲ, ಸುಮ್ಮನೆ ಊಟ ಮಾಡ್ತಾಳೆ. ಒಂದೊಂದು ಟೈಮ್ ಹೆಂಗೆ ಮಾಡ್ತಾಳೆ ಅಂದ್ರೆ ಊಟ ಮಾಡೋಂಗೇ ಇಲ್ಲ ಆಕೆ. ಉಗುಳಕ್ಕೆ ಶುರು ಮಾ ಈಗ ಅದೊಂದು ಕಲ್ತ್ಕೊಂಡ್ಬಿಟ್ಟಾಳೆ. ಏನಂತಂದ್ರೆ ನಾವು ಊಟ ಮಾಡ್ಸಕತ್ತೆ ಅಂದ್ರೆ ಅದನ್ನ ಉಗುಳೋದು, ಆ ರೀತಿ ಮಾಡ್ತಿರ್ತಾಳೆ. ಆಕೆಗೆ ಬೇಡ ಆಯ್ತು ಅಂತಂದ್ರೆ ಉಗುಳೋದು, ಈ ರೀತಿ ಎಲ್ಲ ಮಾಡ್ತಾಳೆ. ಹಾಗಾಗಿ ಆಕೆಗೆ ಈಗ ಅದೊಂದು ದೊಡ್ಡ ಸರ್ಕಸ್ ಆಗಿಬಿಟ್ಟೈತೆ ರೀ ಆಕೆಗೆ. ಆಕಿನ ಡೈವರ್ಟ್ ಮಾಡಿಕೊಂಡು ಅದನ್ನು ಇದನ್ನು ತೋರಿಸಿ ಹೊರಗೆಲ್ಲ ಕರ್ಕೊಂಡು ಹೋಗಿ ಈ ರೀತಿ ಊಟ ಮಾಡಿಸ್ಬೇಕ್ರಿ. ಆಕೆಗೆ ಊಟ ಮಾಡಿಸೋ ಅಷ್ಟೊತ್ತಿಗೆ ಎಷ್ಟು ಟೈಮ್ ಹೋಗಿರ್ತೈತೆ ಅಂದ್ರೆ ಏನೇ ಇಲ್ಲ ಅಂದರೂ ಒಂದರಿಂದ ಎರಡು ತಾಸು ಊಟ ಮಾಡ್ಸಕ್ಕೆ ನಿಲ್ಬೇಕು ನಾನು ಆಕೆಗೆ. ಇಲ್ಲ ಅಂತಂದ್ರೆ ಆಕೆ ಊಟ ಮಾಡಂಗಿಲ್ಲ ರೀ. ಆಕೆ ಆ ರೀತಿ ಆಕಿಗೆ ನಾನು ಒಂದು ಕಡೆ ಜಾಗ ಕರ್ಕೊಂಡು ಹೋಗೋದು, ಒಂದು ಕಡೆ ಕುಂದರ್ಸೋದು, ಹಂಗೆ ಆಕೆಗೆ ಅದನ್ನು ತೋರಿಸೋದು ಇದನ್ನು ತೋರಿಸೋದು ಮಾಡಿದಾಗ ಊಟ ಮಾಡತ್ತಾಳೆ. ಈಗೀಗ ಹಂಗೆ ಮಾಡತ್ತಾಳೆ ರೀ. ಇಲ್ಲ ಅಂತಂದ್ರೆ ಎಷ್ಟು ಚಲೋ ಊಟ ಮಾಡ್ತಿದ್ಲು. ಅದನ್ನು ಈಗ ಒಂದೊಂದು ಟೈಮ್ ಚಲೋ ಊಟ ಮಾಡ್ತಾಳೆ, ಒಂದೊಂದು ಟೈಮ್ ಹಂಗೆ ಮಾಡ್ತಾಳೆ ಅಷ್ಟೆ. ಹಂಗೆ ನೋಡ್ರಿ ಅಲ್ಲಿ ಸೈಕಲೆಲ್ಲ ಇತ್ತು, ಅದನ್ನು ಕೆಡಕೊಂಡು ಇಂಥದ್ದೆಲ್ಲ ಕೆಲಸ ಮಾಡ್ತಿರ್ತಾರೆ. ಮಕ್ಕಳಿದ್ದಾಗ ಏನು ಮಾಡೋಕ್ಕಾಗೋದಿಲ್ಲ ರೀ ನಮಗೆ. ಎಂಥದ್ದು ಈ ತಾಯಿಗಳಿಗೆ ಈ ರೀತಿ ಸಣ್ಣ ಮಕ್ಕಳಿದ್ದಾಗ ತಾಯಿಗಳಿಗೆ ಎಂಥ ವರ್ಕೌಟು ಬೇಡ, ಎಂಥ ಎಕ್ಸಸೈಸು ಬೇಡ, ಆರಾಮಾಗಿ ನಾವು ಸಣ್ಣ ಆಗುವಂಥದ್ದು ನೋಡಿರಿ. ಯಾಕಂತಂದ್ರೆ ಆ ರೀತಿ ಓಡಾಡಿಸ್ತಾರೆ ರೀ ಅವ್ರು ನಮ್ಗೆ. ಒಂದೇ ಕಡೆ ಕುಂದ್ರಾಕಂತೂ ಕೊಡೋದು ಚಾನ್ಸನೇ ಇಲ್ಲ. ಆ ರೀತಿ ಅವ್ರು ಎಲ್ಲಿ ಹೊಕ್ಕಾರ ಅಲ್ಲಿ ಹೋಗ್ಬೇಕು. ಊಟ ಮಾಡಿಸುವಾಗ ಬಗ್ಗೋದು ಇಳುದು ಸಾಕು ಸಾಕಾಗಿ ಹೋಗಿರ್ತೈತೆ ನೋಡಿರಿ ಅವ್ರಿಗೆ ಊಟ ಮಾಡಿಸೋಷ್ಟೊತ್ತಿಗೆ. ಹೆಂಗಾಗಿರ್ತೈತೆ ಅಂದ್ರೆ ಹೊಳ್ಳಿ ನಮ್ಗೆ ಒಂದು ರೌಂಡ್ ಹೊಟ್ಟೆ ಹಶ್ವಾಗ್ಬಿಟ್ಟಿರ್ತೈತೆ ರೀ. ಅಷ್ಟು ಪರಿ ಅವರು ಓಡಾಡಿಸ್ತಿರ್ತಾರೆ, ಒಂದು ಕಡೆ ನಿಲ್ಲಂಗಿಲ್ಲ. ಈಗ ಅದೊಂದು ಕಲ್ತ್ಬಿಟ್ಟಾಳ್ರಿ, ಅಲ್ಲೆಲ್ಲ ಕಸ ಐತಿ ಓಡಿ ಹೊಕ್ಕಾಳ. ನಾ ಆಕಿನ ಕರ್ಕೊಂಬರಕ್ಕೆ ಹೋದೆ ಅಂದ್ರೆ ಮತ್ತೆ ಮುಂದೆ ಓಡಿ ಹೊಕ್ಕಾಳೆ. ಆ ರೀತಿ ಎಲ್ಲ ಮಾಡ್ತಿರ್ತಾಳೆ. ಹಿಂಗೆ.
ಇವತ್ತಿನ ದಿನ ಇತ್ತಂತಲೇ ಹೇಳ್ಬೋದು ನೋಡಿರಿ. ಹಂಗೆ ಅಕ್ಕಿಗೆಲ್ಲ ಆಟ ಆಡಿಸಿ ಊಟ ಎಲ್ಲ ಮಾಡಿಸಿ ಇನ್ನೇನು ಮಲಗಿಸ್ಬೇಕಂಥೇಳಿ ಅಂದ್ಕೊಂಡಿದ್ದೆ. ಆದರೂ ಯಾಕೋ ಆಕೆ ಮಕ್ಕೊಳಕನ ತಯಾರಿರಲಿಲ್ಲ. ಹಂಗೂ ಇಲ್ಲಿ ನೋಡಿರಿ, ಅದು ಏನೋ ತೊಗೊಂಡಾಳ ಈ ರೀತಿ ಎಲ್ಲ ತಾನ ಆ ಡಬ್ಬಿ ಒಳಗೆ ಅದೊಂದು ಅಕ್ಕಿದ ಸಣ್ಣ ಬೇಬಿದ ಬೇಬಿ ರಬ್ ಅಂತ ಇರ್ತೈತಲ್ಲ ರೀ, ಅದ್ರದ್ದು ತೊಗೊಂಡು ಅದ್ರಾಗ ತಾನ ಹಾಕ್ಕೊಂಡು ಅದನ್ನು ಸೌಂಡ್ ಮಾಡ್ತಾಳೆ, ಡಣ್ಣ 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 ಅಂತ ಸೌಂಡ್ ಮಾಡತ್ತಿದ್ಲು ನೋಡಿರಿ. ಆ ರೀತಿ ಈಗ ಮಕ್ಕಳು ಬೆಳೀತಾ ಬೆಳೀತಾ ಎಲ್ಲನೂ ಕಲ್ತ್ಕೊಂತಾರೆ ಹೊಸ ಹೊಸದು. ಈಗ ಮತ್ತು ಇನ್ನೊಂದು ಎಲ್ಲ ಅಂತಂದ್ರೆ ತಾನೇ ತಿನ್ ತಾನೇ ತಿನ್ಬೇಕಂತ ಈಗ ಆಕಿಗೆ ನಾನು ಹಾಕಿ ಕೊಡ್ಬೇಕಂತ, ಆಕೆ ತಾನೇ ತಿನ್ಬೇಕಂತ. ಆ ರೀತಿ ಎಲ್ಲ ಈಗ ಹೆಂಗೆ ದೊಡ್ಡವ್ರು ಆಕ್ಕಾರಲ್ಲ ಹಂಗೆ ಅವ್ರದ್ದು ಕಾಟ ಜಾಸ್ತಿನೇ ಆಕೈತೆ ಅಂತಲೇ ಹೇಳ್ಬೋದು ರೀ. ಹಂಗೆ ಅದು ಮಧ್ಯಾಹ್ನ ಹಾಕಿದ್ದೆಲ್ಲ ಊಟ ಎಲ್ಲ ಮುಗಿಸಿ ಮಲಗಿಸಿದೆ ಎಲ್ಲ ಆತು. ಇದು ನಾನು ಇವಾಗ ಏನು ನೋಡತ್ತೀರಲ್ಲ ನೀವು ವಿಡಿಯೋ, ಇದು ನಾನು ಸಂಜೆ ಮುಂದೆ ಮಾಡ್ಕೊಂಡಿದ್ದಂಥದ್ದು ರೀ. ಇದು ಏನಂತಂದ್ರೆ ಸ್ವಲ್ಪ ದೋಸೆ ಮಾಡಿದ್ದ ಸಂಡೇದ ಹಿಟ್ಟು ಉಳ್ದಿತ್ತಲ್ಲ ರೀ, ಅದನ್ನು ನಾನು ಸಂಡೇನ ಬಂದು ಯಾವಾಗಿದ್ರು ಅವತ್ತು ಸಂಡೇನ ನಾನು ಅದನ್ನ ಪಡ್ಡು ಇಲ್ಲ ಏನಾರು ಉತ್ತಪ್ಪ ಈ ಥರ ಮಾಡುವಂಥದ್ದು. ಬಟ್ ಏನಾಗಿತ್ತಂದ್ರೆ ನಾವು ಅವತ್ತು ಸಂಡೇ ಬೀಚ್ಗೆಲ್ಲ ಹೋಗಿದ್ವಲ್ಲ ರೀ, ಆ ವಿಡಿಯೋನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡೀನಿ. ಹಿಂದಿನ ವಿಡಿಯೋ ಐತಿ, ಯಾರು ನೋಡಿಲ್ಲ ಅವರೆಲ್ಲ ಹೋಗಿ ಆ ವಿಡಿಯೋನು ಕೂಡ ನೋಡಿರಿ ಅಂತ ಹೇಳ್ತೀನಿ. ಬೀಚ್ಗೆಲ್ಲ ಹೋಗಿದ್ದಂಥದ್ದು ಹೊನ್ನಾವರಗೆ ಹೊನ್ನಾವರದಾಗಿರುವಂಥದ್ದೆಲ್ಲ. ಸೊ ಹಾಗಾಗಿ ಇಕೋ ಬೀಚ ಅಲ್ಲಿ ಹೋಗಿ ಬಂದಿದ್ವಿ ಸಂಡೇ.
ಈಗ ಚಪ್ಸ್.
ಆ ಒಂದು ವಿಡಿಯೋ ಎಲ್ಲನೂ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೇನಿ. ಯಾರೆಲ್ಲ ನೋಡಿಲ್ಲ ಅಲ್ಲ, ಸೊ ಅದನ್ನು ಕೂಡ ನೀವು ನೋಡ್ಕೊಂಡು ಬರ್ರಿ ಅಂತ ಹೇಳ್ತೀನಿ. ಹಂಗೆ ಅದು ಈಗ ದೋಸೆದು ಹಿಟ್ಟು ಏನಿತ್ತಲ್ಲ ರೀ, ಅದನ್ನ ನಾನು ಫ್ರಿಜ್ನಾಗ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಅವತ್ತು ಸಂಜೆ ಮುಂದೆ ಪಡ್ಡು ಮಾಡಿದ್ರಾತು ಅಂಥೇಳಿ ಈ ರೀತಿ ಅದಕ್ಕೆ ಸಬ್ಬಸ್ಗೆ ಸೊಪ್ಪಿತ್ತು ರೀ, ಅದು ಅದನ್ನು ಹಾಕಿ ಮಾಡಿದ್ರಾತು. ಸಬ್ಬಸ್ಗೆ ಸೊಪ್ಪನ್ನು ಹಾಕಿ ಮಾಡಿಕೊಟ್ರಾತ. ಸೃಜನೆಲ್ಲ ಅವಂಗೆ ಇಷ್ಟ ಆಕತ್ರಿ ಆ ರೀತಿ ಎಲ್ಲ ಹಾಕಿ ಮಾಡಿಕೊಡೋದ್ರಿಂದ. ಹಂಗೆ ಪಡ್ಡು ತಿನ್ನೋದಕ್ಕಿಂತ ಈ ರೀತಿ ಸಬ್ಬಸ್ಗೆ ಸೊಪ್ಪೆಲ್ಲ ಹಾಕಿ ಮಾಡಿಕೊಟ್ರೆ ಅವನು ಜಾಸ್ತಿ ಇಷ್ಟಪಟ್ಟು ತಿಂತಾನಂತ ಹೇಳ್ಬೋದು. ಆಮೇಲೆ ನಮಗೂ ಇಷ್ಟ ಆಕತಿ. ಹಂಗೆ ಅದು ಸಬ್ಬಸ್ಗೆ ಸೊಪ್ಪು ಹೆಂಗಿತ್ತಂದ್ರೆ ಪಲ್ಯ ಮಾಡಾಕನು ಕಡಿಮೆ ಆಗೋಂಗಿತ್ತು. ಹಾಗಾಗಿ ಈ ರೀತಿ ಮಾಡ್ಕೊಂಡ್ರಾತಂಥೇಳಿ ಅನ್ನಿಸ್ತು. ಹಾಗಾಗಿ ನಾನು ಸಬ್ಬಸ್ಗೆ ಸೊಪ್ಪು ಹಾಕಿ ಮಾಡತ್ತಿದ್ದೆ ನೋಡಿರಿ. ಈ ರೀತಿ ಒಂದು ವೇಳೆ ಸಬ್ಬಸ್ಗೆ ಸೊಪ್ಪಿಲ್ಲ ಅಂತಂದ್ರೆ ನಾನೇನು ಮಾಡ್ತೀನಿ, ಉಳ್ಳಾಗಡ್ಡಿ, ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇದೆಲ್ಲನೂ ಹಾಕಿ ಮಾಡುವಂಥದ್ದು. ಇವತ್ತು ಸಬ್ಬಸ್ಗೆ ಸೊಪ್ಪಿತ್ತಲ್ಲ ರೀ, ಅದಕ್ಕೆ ಮತ್ತೆಲ್ಲ ನಾನೀಗ ಉಳ್ಳಾಗಡ್ಡಿ ಅದೆಲ್ಲ ಹಾಕಿದೆ ಅಂತಂದ್ರೆ ಭಾಳ ಆಗುವಂಥದ್ದು ಅಂಥೇಳಿ ನಾನೇನು ಮಾಡಿದೆ, ಸಬ್ಬಸ್ಗಿನ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಹಸಿ ಖಾರ, ಆಮೇಲೆ ಉಪ್ಪು, ಒಂದು ಸ್ವಲ್ಪ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಜೀರಿಗೆ ಇದೆಲ್ಲನೂ ಹಾಕಿ ಚಲೋ ತಂಗೆ ಅದನ್ನು ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡೆ ನೋಡಿರಿ. ಮಸ್ತಾಗಿ ಬಂದಿದ್ವು ಅಂತಲೇ ಹೇಳ್ಬೋದು ಪಡ್ಡು. ಈ ರೀತಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಚಲೋ ಆಗಿರ್ತೈತಿ. ಈಗೇನು ಮಕ್ಕಳು ಒಂದೊಂದು ಟೈಮ್ ಏನು ಮಾಡ್ತಿರ್ತಾರೆ ಅಂತಂದ್ರೆ ಸೊಪ್ಪೆಲ್ಲ ತಿನ್ನಕ್ಕೆ ಒಲ್ಲೆ ಅಂತಿರ್ತಾರೆ, ಪಲ್ಯ ತಿನ್ನಕ್ಕೆ ಒಲ್ಲೆ ಅಂತಿರ್ತಾರೆ, ಸಬ್ ಇಲ್ಲಾಂದ್ರೆ ಒಬ್ಬೊಬ್ರು ಸಬ್ಬಸ್ಗೆ ಬೇಡ ಅಂತಿರ್ತಾರೆ, ಸಬ್ಬಸ್ಗೆ ಸೊಪ್ಪು ತಿನ್ನಂಗಿಲ್ಲ ಅಂತಿರ್ತಾರೆ. ನಮ್ಮ ದೇಹಕ್ಕೆ ಎಲ್ಲನೂ ಬೇಕು ರೀ, ಅದು ಬೇಡ ಇದು ಬೇಡ ಅಂಥೇಳಿ ಊಟ ಅಂತೂ ಯಾವಾಗಲೂ ಮಾಡೋಕೆ ಹೋಗ್ಬಾರ್ದು. ಎಲ್ಲನೂ ಹಾಗಲಕಾಯಿ ಕಹಿ ಅಂತಂದ್ರೂ ಹಾಗಲಕಾಯಿನೂ ನಮಗೆ ಬೇಕಾಗಿರುವಂಥದ್ದನ್ನು. ಸೊ ಹಾಗಾಗಿ ಎಲ್ಲ ನಾವು ತಿನ್ಬೇಕಾಕತಿ. ಆದ್ರೇನು ತಿನ್ನಬೇಕು. ಬಟ್ ಏನು ಮಾಡ್ತಿರ್ತಾರೆ ಮನ್ಯಾಗ ಮಕ್ಕಳು ಇವಾಗ ಏನು ಇರ್ತಾರಲ್ಲ ಅವ್ರು, ನಂಗೆ ಅದು ಬೇಡ ಇದು ಬೇಡ, ಆ ಸೊಪ್ಪು ಬೇಡ ಈ ಸೊಪ್ಪು ಬೇಡ ಹಂಗೆ ಮಾಡ್ತಿರ್ತಾರೆ. ಹಾಗೆಲ್ಲ ಇದ್ದಾಗ ನಾವು ಈ ರೀತಿ ಅವರಿಗೆ ಅದ ಒಂದು ಈಗ ಸೊಪ್ಪಾಗಿರ್ಬೋದು, ಬೇರೆ ಎಂಥದ್ದು ತರಕಾರಿ ಆಗಿರ್ಬೋದು, ಅದ್ರ ಅದರಿಂದನ ಬೇರೆ ಥರ ಮಾಡಿಕೊಟ್ರೆ ಅವ್ರು ಅದನ್ನು ತಿನ್ನುವಂಥದ್ದು. ಸೊ ಹಾಗಾಗಿ ನಾನಿವತ್ತು ಸಬ್ಬಸ್ಗೆ ಸೊಪ್ಪು ಹಾಕಿ ಇಲ್ಲೇ ಪಡ್ಡು ಮಾಡಿಕೊಡತ್ತಿದ್ದೆ ನೋಡಿರಿ. ಸಂಜೆ ಮುಂದಿಂದಿದೆ ಎಲ್ಲ ದೀಪ ಎಲ್ಲ ಹಚ್ಕೊಂಡಾದ್ಮೇಲೆ ಚಾದಾಗ ಹೆಂಗೂ ಇತ್ತಲ್ಲ ಮಾಡಿಕೊಟ್ರಾತಂಥೇಳಿ ಸ್ನ್ಯಾಕ್ಸ್ ಥರ ಅದನ್ನು ನಾನು ಮಾಡ್ಕೊಳತ್ತಿದ್ದೆ. ಭಾಳ ಅಂದ್ರೆ ಭಾಳ ಚಲೋ ಆಗಿದ್ದು ರೀ ಪಡ್ಡು ಮಾತ್ರ. ಮತ್ತು ಅದ್ರ ಜೊತೆಗೆ ನಾನು ಏನು ಮಾಡಿದ್ದೆ ಅಂತಂದ್ರೆ ಕೊಬ್ಬರಿ ಚಟ್ನಿನೂ ಮಾಡಿಕೊಂಡೆ. ಹೆಂಗೂ ಕೊಬ್ಬರಿನೂ ಇತ್ತು ಎಲ್ಲ ಇತ್ತಲ್ಲ, ಹಾಗಾಗಿ ಮತ್ತು ಕೊಬ್ಬರಿ ಚಟ್ನಿ ಎಲ್ಲ ಮಾಡ್ಕೊಂಡು ಈ ರೀತಿಯಾಗಿ ಪಡ್ಡು ಬಂದಿದ್ದು ನೋಡಿರಿ. ಭಾಳ ಅಂದ್ರೆ ಭಾಳ ಚಲೋ ಆಗಿದ್ವು. ಸೊ ನೀವು ಒಂದ್ಸಲ ಟ್ರೈ ಮಾಡಿರಿ, ಚಲೋ ಆಗಿರ್ತಾವೆ. ಅದೇನಿಲ್ಲ, ರುಚಿ ಮಾತ್ರ ಮಸ್ತಾಗಿರ್ತಾವೆ. ಒಂದ್ಸಲ ಹಿಟ್ಟೆಲ್ಲ ಉಳಿದಾಗ ಈ ರೀತಿ ಸಬ್ಬಸ್ಗೆ ಸೊಪ್ಪೆಲ್ಲ ಹಾಕಿ ಮಾಡಿ ನೋಡಿರಿ, ಹೆಂಗೆ ಅನ್ನಿಸ್ತೈತಿ ನಿಮ್ಗೆ ಅಂತ ನಿಮಗೂ ಗೊತ್ತಾಕ್ಕೈತಿ. ಹಂಗೆ ಪ್ಲೀಸ್ ನನ್ನ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಹಂಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾತಿರಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಿಂಗೆ ನಿಮ್ಗೆ ಏನಾದರೂ ಈ ಒಂದು ನನ್ನ ವಿಡಿಯೋದ ಬಗ್ಗೆ ನಿಮ್ಮದು ಒಪಿನಿಯನ್ ಎಲ್ಲ ಇತ್ತು ಅಂತಂದ್ರೆ ಅದನ್ನು ಕಮೆಂಟ್ ಮೂಲಕನೂ ನೀವು ಶೇರ್ ಮಾಡ್ಕೊರಿ ಅಂತ ಹೇಳ್ತೀನಿ. ನೋಡಿರಿ ಈ ರೀತಿಯಾಗಿ ಪಡ್ಡಾಗಿದ್ದು ರೀ. ನೋಡಾಕ ನೋಡಿರಿ ಎಷ್ಟು ಚಂದ ಕಾಣಕತ್ತಿದ್ವು, ತಿನ್ನಾಕು ಅಷ್ಟೇ ಚಲೋ ಆಗಿದ್ವು. ಅದೇನಿಲ್ಲ ಮತ್ತು ನಾನೇನು ಸುಳ್ಳು ಅಂತ ಹೇಳತ್ತಿಲ್ಲ, ತಿನ್ನಾಕು ಇನ್ನೂ ಇನ್ನೂ ಅದಾವ ಅಂತ ಕೇಳಿದ್ರೆ, ಆದರೆ ನಾ ಸ್ವಲ್ಪ ಇತ್ತು ಹಿಟ್ಟು ಖಾಲಿಯಾಗಿತ್ತು ಅಂತಂದ್ರೆ ಎರಡು ಇದಾಗ್ಬಿಡ್ತದೆ. ಹಾಗಾಗಿ ಅಷ್ಟು ರುಚಿಯಾಗಿದ್ವು. ಸೊ ಹಾಗಾಗಿ ಯಾರೆಲ್ಲ ಸಬ್ಬಸ್ಗೆ ಸೊಪ್ಪೆಲ್ಲ ತಿನ್ನೋದಿಲ್ಲ, ಅದನ್ನು ತಿನ್ನೋದಿಲ್ಲ ಅಂದವ್ರಿಗೆ ಈ ರೀತಿ ಮಾಡಿಕೊಟ್ರೆ ತಿನ್ನುವಂಥದ್ದು ರೀ. ಸೊ ನನ್ನ ಒಂದು ಈ ವಿಡಿಯೋನ ಇಷ್ಟೊತ್ತು ನಿಮ್ಮ ಒಂದು ಟೈಮ್ ಕೊಟ್ಟು ನೋಡಿದ್ದಕ್ಕಾಗಿ thank you so much ಅಂತ ಹೇಳ್ತೀನಿ. ಹಂಗೆ Please ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
Bye.
ಇಲ್ಲಿ ಕುಂತವರು ಸೃಜನ, ಹಾಗಾಗಿ ಆವ ಮಧ್ಯೆ ಮಧ್ಯೆ ಈ ರೀತಿ ಬಂದು ಡಿಸ್ಟರ್ಬ್ ಮಾಡ್ತಿರ್ತಾನೆ ರೀ. ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಮತ್ತು ಮಕ್ಕಳಿದ್ದಾಗ ಏನು ಮಾಡಕ್ಕೆ ಬರೋದಿಲ್ಲ ರೀ. ಒಂದೊಂದು ದಿವಸ ಗುಬ್ಬಿ ಡಿಸ್ಟರ್ಬ್ ಮಾಡ್ತಿರ್ತಾಳೆ. ಇವತ್ತು ಸೃಜನ ಅದಾನಲ್ರಿ ಮನ್ಯಾಗ, ಆ ಡಿಸ್ಟರ್ಬ್ ಮಾಡ್ತಿರ್ತಾನೆ, ಏನು ಮಾಡೋಕ್ಕಾಗೋದಿಲ್ಲ. ಸೊ ನೋಡ್ದಂಥ ಎಲ್ರಿಗೂ thank you so much ಅಂತ ಹೇಳ್ತೀನಿ. ಹಂಗೆ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ನನ್ನ ಒಂದು ದಿನ ಈ ರೀತಿಯಾಗಿ ಇತ್ತು ನೋಡಿರಿ ಇವತ್ತು ಮಾತ್ರ. ಮತ್ತು ಹಂಗೆ ರೀ ಒಂದೊಂದು ದಿವಸ ಒಂದೊಂದು ಥರ ಇರ್ತೈತಿ. ಸೊ ಹಾಗಾಗಿ ಇವತ್ತಿನ ದಿನ ಈ ರೀತಿಯಾಗಿದ್ದಂಥದ್ದು. ನಾವೆಲ್ಲ ಸಂಜೆ ಮುಂದೆ ಚಾದಾಗ ಏನಾರ ಬೇಕಂತ ಹೇಳಿ ಈ ರೀತಿ ಏನು ಇರ್ತೈತಲ್ಲ ಅದನ್ನು ಒಂದು ಸ್ನ್ಯಾಕ್ಸ್ ಥರ ಮಾಡ್ಕೊಂಡು ತಿನ್ನುವಂಥದ್ದು ರೀ. ಸೊ ನೋಡಿದಂಥ ಎಲ್ರಿಗೂ thank you so much. So ಹಂಗೆ ಬಾಯ್, ಟೇಕ್ ಕೇರ್.
Bye, take and go.